ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ಅಂತ ಹೇಳಿದ್ರು ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಸೊ ಡಿಕೆಶಿ ಹೇಳಿಕೆಯನ್ನೇ ಅಸ್ತ್ರ ಮಾಡಿಕೊಂಡಿದೆ ಬಿಜೆಪಿ. ಧರ್ಮಸ್ಥಳ ಚಲೋ, ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಈಗಾಗಲೇ ಬಿಜೆಪಿ ನಿಯೋಗ ಧರ್ಮಸ್ಥಳಕ್ಕೆ ಹೋಗಿತ್ತು. ನಿನ್ನೆ ವಿಶ್ವನಾಥ್ ಅವರ ನೇತೃತ್ವದಲ್ಲಿ 400 ವೆಹಿಕಲ್ಗಳ ಮೂಲಕ ಧರ್ಮಸ್ಥಳವನ್ನ ಪ್ರವೇಶ ಮಾಡಿದ್ರು, ಅಭಿಯಾನವನ್ನೇ ಮಾಡಿದ್ದಾರೆ. ಇದೀಗ ಬಿಜೆಪಿ ನಿಯೋಗ ಈ ಒಂದು ಧರ್ಮಸ್ಥಳ ಚಲೋ ಮಾಡ್ತಾ ಇದ್ದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ಅಂತ ಹೇಳಿ ಡಿಕೆಶಿ ಹೇಳಿಕೆ ಕೊಟ್ಟಿದ್ರಲ್ಲ, ಆ ಹೇಳಿಕೆಗೆ ಸಂಬಂಧಪಟ್ಟರಿಗೆ ಷಡ್ಯಂತ್ರ ಮಾಡ್ತಾ ಇರೋದು ಯಾರು, ಡಿಸಿಎಂ ಉತ್ತರ ಕೊಡಬೇಕು ಅಂತ ಹೇಳಿ ಬಿಜೆಪಿ ಆಗ್ರಹವನ್ನ ಮಾಡ್ತಾ ಇದೆ. ಸರ್ಕಾರ ಕೂಡಲೇ ಈ ಪ್ರಕರಣಕ್ಕೆ ತೆರೆ ಎಳೆಯಬೇಕು ಅನ್ನುವಂತಹ ಒತ್ತಡವನ್ನ ಬಿಜೆಪಿ ಹಾಕ್ತಾ ಇದೆ. ಧರ್ಮಸ್ಥಳ ವಿಚಾರದಲ್ಲಿ ಮೊನ್ನೆ ಡಿಸಿಎಂ ಡಿಕೆಶಿ ಕೊಟ್ಟಂತಹ ಷಡ್ಯಂತ್ರ ಅನ್ನುವಂತಹ ಹೇಳಿಕೆಯನ್ನೇ ಬಿಜೆಪಿ ಇದೀಗ ತನ್ನ ಅಸ್ತ್ರವನ್ನಾಗಿ ಮಾಡ್ಕೊಂಡಿದೆ. ಹಾಗಾದ್ರೆ ಷಡ್ಯಂತ್ರ ಮಾಡ್ತಾ ಇರೋರು ಯಾರು, ಷಡ್ಯಂತ್ರ ಮಾಡೋದಕ್ಕೆ ಯಾರಿದ್ದಾರೆ, ಇದರ ಹಿಂದೆ ಬೆಂಬಲಿಗರು ಯಾರ್ಯಾರಿದ್ದಾರೆ, ಇವೆಲ್ಲವನ್ನ ಕೂಡ ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೊರ ಹಾಕಬೇಕು, ಅದನ್ನ ತಿಳಿಸ್ಬೇಕು ಅನ್ನುವಂತಹ ವಿಚಾರವನ್ನ ಇದೀಗ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಮೊನ್ನೆ ಡಿಸಿಎಂ ಕೊಟ್ಟಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಡೇ ಕೂಡ ಅವರು ಅದನ್ನ ಸಮರ್ಥಿಸಿಕೊಂಡ್ರು. ಡಿಕೆ ಶಿವಕುಮಾರ್ ಅವರು ಈಗಾಗಲೇ ಸರ್ಕಾರ ತನಿಖೆಯನ್ನು ಕೂಡ ಮಾಡ್ತಾ ಇದೆ, ಎಲ್ಲವೂ ಹೊರಬರುತ್ತೆ ಅಂತ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ಮಂಜುನಾಥನ ದರ್ಶನ ಪಡೆದ ಬಳಿಕ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರನ್ನ ಬಿಜೆಪಿ ನಾಯಕರು ಭೇಟಿಯಾದರು. ಧರ್ಮಸ್ಥಳದ ಜೊತೆಗೆ ನಾವಿದ್ದೇವೆ ಅಂತ ಧೈರ್ಯ ತುಂಬಿದ ನಾಯಕರು ಧರ್ಮಾಧಿಕಾರಿಗಳ ಆಶೀರ್ವಾದ ಪಡೆದರು.
ತೊಳಿ ಜೈ ಸ್ವಲ್ಪ ನಿಂದು ವೈಟ್ ವೈಟ್ ಕ್ಯಾಮ್ರಾ ಒಂದು ನಿಮಿಷ.
ಡಿಕೆಶಿ ಹಿಂದೆ ಏನ್ ಹೇಳಿದ್ರು, ಅದಕ್ಕೆ ಬಿಜೆಪಿ ಕೊಟ್ಟಂತಹ ತಿರುಗೇಟು ಏನು ಅನ್ನೋದನ್ನ ನೋಡೋಣ.
ಅವರು ಭಾಳ ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ಯಾರ್ದು ಏನು ಅಂತ ನಾನು ಇದನ್ನು ಮಾತಾಡೋಕ್ಕೆ ಹೋಗೋದಿಲ್ಲ. ನನಗೂ ಗೊತ್ತಿದೆ, ಬರೀ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು, ಏನಿಲ್ಲ, ಅದು ಸದ್ದು ಜಾಸ್ತಿ ಮಾಡ್ತಾಯಿದೆ ಅಷ್ಟೇ.
ನಾವು SIT ಮಾಡಿ ಅದರ ವರದಿ ಬರಲಿ, ನಾವೇನು ಅದಕ್ಕೇನು ಭಯವನ್ನು ಬೀಳಲ್ಲ, ಯಾವ ಹಿಂದೂ ಸಂಘಟನೆಯೂ ಅದಕ್ಕೇನು ಭಯ ಬೀಳಲ್ಲ. ಆದರೆ ಸರ್ಕಾರದ ಹಣ ಪೋಲ್ ಮಾಡಿ ಇಷ್ಟೊಂದು ಗುಂಡಿಗಳನ್ನು ತೆಗೆದು ಇಷ್ಟೊಂದು ಜನಗಳಿಗೆ ತೊಂದರೆಯನ್ನು ಕೊಟ್ಟು ಇವೆಲ್ಲವನ್ನ ಷಡ್ಯಂತ್ರ ಮಾಡಿದ್ರಲ್ಲ, ಇದರಿಂದ ಯಾರಿದ್ದಾರೆ?
ಸ್ವತಃ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಇದರ ಹಿಂದೆ ಒಂದು ಷಡ್ಯಂತ್ರ ಅಡಗಿದೆ ಅನ್ನೋ ಮಾತನ್ನ ಅವರು ಕೂಡ ಉಲ್ಲೇಖ ಮಾಡಿದ್ದಾರೆ. ಸಂದರ್ಭ ಬಂದಾಗ ಷಡ್ಯಂತ್ರ ಬಹಿರಂಗ ಪಡಿಸ್ತೇವೆ ಅಂತ ಹೇಳಿದ್ದಾರೆ. ಯಾಕೆ ಇನ್ನೂ ಸಂದರ್ಭ ಬಂದಿಲ್ವಾ? ಹಾಗಾದ್ರೆ ಇನ್ನೆಷ್ಟು ಅಪಪ್ರಚಾರಗಳು ನಡಿಬೇಕಾಗಾದ್ರೆ? ಇನ್ನೂ ಸಂದರ್ಭ ಬಂದಿಲ್ವಾ ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ? ಇದು ನಾನಲ್ಲ, ರಾಜ್ಯದ ಜನ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ ಈ ವಿಚಾರದಲ್ಲಿ. ಹಾಗಾಗಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಉತ್ತರವನ್ನು ನೀಡಬೇಕಾಗ್ತದೆ.
ಈಗಾಗಲೇ ಸರ್ಕಾರಕ್ಕೂ ಗೊತ್ತಾಗಿದೆ ಇದೇನು ಖಾಲಿ ಪೆಟ್ಟಿಗೆ ಅಂತೇಳಿ ನಾನು ಹೇಳಿಲ್ಲ, ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಇದು ದೊಡ್ಡ ಷಡ್ಯಂತ್ರ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಈಗಾಗಲೇ ಅವರು ಕೂಡ ಹೇಳಿದ್ದಾರೆ. ಅವರ ಕ್ಯಾಬಿನೆಟ್ನ ಸಹೋದ್ಯೋಗಿಗಳು ಕೂಡ ಸಾಕಷ್ಟು ಜನ ಧರ್ಮಸ್ಥಳದ ಪರವಾಗಿ ಈಗ ನಿಂತ್ಕೊಂಡಿದ್ದಾರೆ. ಮೊದಲೇ ಮಾಡಬೇಕಾಗಿತ್ತ ಕೆಲಸವನ್ನು.
ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ. ಎಸ್ಐಟಿ ರಚನೆ ಮಾಡಿದಾಗ್ಲೇ ಯಾಕೆ ಮಾತಾಡ್ಲಿಲ್ಲ ಬಿಜೆಪಿಯವರು, ಈಗ ಯಾಕೆ ಮಾತಾಡ್ತಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು ಅಂತ ಹೇಳಿ ಬೆಂಗಳೂರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಿಜೆಪಿಯವರು ಧರ್ಮಸ್ಥಳದ ಯಾತ್ರೆ ರಾಜಕಾರಣದ ಯಾತ್ರೆ, ಅದು ಧರ್ಮ ಯಾತ್ರೆ ಅಲ್ಲ. ಧರ್ಮಸ್ಥಳದವ್ರಿಗೆ ಗೌರವ ಕೊಡಬೇಕು ಅಂತಲ್ಲ, ಹಿಂದೂ ವಿಚಾರ ಅಲ್ಲ, ಅವ್ರಿಗೆ ರಾಜಕಾರಣ. ಯಾಕೆ SIT ಮಾಡುವಾಗ ಮಾತಾಡಲಿಲ್ಲ? ಹಿಂದೆ ಯಾಕೆ ಅವ್ರ ಪಾರ್ಟಿಯವರೇ ಹಿಂದೂ ವೇದಿಕೆಗಳೆಲ್ಲ ಇದ್ದಿದ್ದೆಲ್ಲ ಹಿಂದೆನೇ ಎಲ್ಲ ಅವ್ರ ವಿರುದ್ಧ ಷಡ್ಯಂತ್ರ ಮಾಡಿದಾಗ ಇವರೇ ಪ್ರೋತ್ಸಾಹ ಕೊಟ್ಟರು BJPಯವರು. ಈಗ ಅವರೆಲ್ಲ ಮಾತಾಡ್ತಾ ಇದ್ದಾರೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಡಿಕೆ ಶಿವಕುಮಾರ್ ಕೊಟ್ಟಂತಹ ಹೇಳಿಕೆಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಬಿಜೆಪಿ ಇದೀಗ ಯಾರು ಇದರ ಹಿಂದೆ ಇದ್ದಾರೆ ಅನ್ನೋದನ್ನ ಬಹಿರಂಗಗೊಳಿಸಬೇಕು ಅಂತ ಆಗ್ರಹ ಮಾಡ್ತಾ ಇದೆ. ಈಗ ಸದ್ಯಕ್ಕೆ ಅಲ್ಲಿ ಏನೇನಾಗ್ತಾ ಇದೆ?
ಎಸ್, ಖಂಡಿತವಾಗ್ಲೂ ನವಿತಾ, DCM DK Shivakumar ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಅಲ್ಲಿ ಖಾಲಿ ಪೆಟ್ಟಿಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಏನೂ ಕೂಡ ಅಷ್ಟೇ ಬರೋದಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಇಟ್ಕೊಂಡು ಇವತ್ತು ಬಿಜೆಪಿಯ ನಾಯಕರು ಇದನ್ನೇ ಅಸ್ತ್ರವಾಗಿ ಇಟ್ಕೊಂಡಿರುವಂತದ್ದು. ಇದೇ ಒಂದು ನಿಟ್ಟಿನಲ್ಲಿ ಇವತ್ತು ಬಿಜೆಪಿಯವರು ಒಂದು ರ್ಯಾಲಿಯನ್ನ ಬರ್ತಾರೆ. ಅದರಲ್ಲೂ ಕೂಡ ಅಷ್ಟೇ ಬಿಜೆಪಿಯ ನಾಯಕರುಗಳು ಕೂಡ ಅಷ್ಟೇ ಧರ್ಮಸ್ಥಳಕ್ಕೆ ಬರ್ತಾರೆ. ಧರ್ಮಸ್ಥಳಕ್ಕೆ ಬಂದಂತ ಬಳಿಕ ನೇರವಾಗಿ ಮಂಜುನಾಥನ ದರ್ಶನವನ್ನು ಪಡ್ಕೊಂಡು ತದನಂತರ ಧರ್ಮಾಧಿಕಾರಿಗಳ ಒಂದು ಭೇಟಿಗೆ ಹೋಗ್ತಾರೆ. ಸುಮಾರು ಅರ್ಧ ಗಂಟೆಗಳ ಕಾಲ ಧರ್ಮಾಧಿಕಾರಿಗಳ ಜೊತೆ ಕೂಡ ಅಷ್ಟೇ ಅವರು ಸಭೆಯನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ, ಧರ್ಮಾಧಿಕಾರಿಗಳ ಪರವಾಗಿ ಕೂಡ ಅಷ್ಟೇ ನಾವಿದ್ದೀವಿ, ಯಾವುದೇ ಕಾರಣಕ್ಕೂ ಬಿಜೆಪಿ ಹಿಂದೆ ಸರಿಯುವಂತಹ ಮಾತೇ ಇಲ್ಲ, ಇದರ ಹಿಂದೆ ದೊಡ್ಡ ಷಡ್ಯಂತ್ರ ನಡೀತಿದೆ ಅನ್ನುವಂಥದ್ದನ್ನ ಖುದ್ದಾಗಿ DCM DK Shivakumar ಹೇಳಿರುವಂತಹ ಪ್ರಕಾರವಾಗಿ ಇದರ ಹಿಂದೆ ಯಾರೇ ಇದ್ರೂ ಕೂಡ ಅಷ್ಟೇ ತನಿಖೆಯಿಂದ ಹೊರಬರಬೇಕು ಅನ್ನೋಂಥ ಧೈರ್ಯವನ್ನು ಕೂಡ ಅಷ್ಟೇ ಧರ್ಮಾಧಿಕಾರಿಗಳು ಹೇಳಿದ್ದಾರೆ. ಇದಾದಂತಹ ಬಳಿಕ ಈಗ ಬಿಜೆಪಿಯ ಎಲ್ಲಾ ನಾಯಕರು ಕೂಡ ಅಷ್ಟೇ ಹೇಳ್ತಾ ಇರುವಂತದ್ದು, ಈ ಒಂದು SIT investigation ಏನಾಗ್ತಿದೆ, ಆ ಇನ್ವೆಸ್ಟಿಗೇಷನ್ಗೆ ನಾವು ಯಾವುದೇ ರೀತಿಯಂತ ಅಡ್ಡಿ ಇಲ್ಲ, ಬದಲಾಗಿ ನಿಷ್ಪಕ್ಷಪಾತವಾದಂತಹ ಇನ್ವೆಸ್ಟಿಗೇಷನ್ ಆಗಲಿ, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದನ್ನು ಕೂಡ ಕಂಡುಹಿಡಿಬೇಕು. ಯಾಕಂದ್ರೆ ದೂರುದಾರ ಈಗಾಗಲೇ 17 ಪ್ಲೇಸ್ ಗಳನ್ನ ತೋರಿಸಿದಾನೆ, 17 ಪ್ಲೇಸ್ಗಳಲ್ಲೂ ಕೂಡ ಮಣ್ಣು ತೆಗೆದಾದ್ರೆ 6ನೇ ಸ್ಪಾಟ್ ನಲ್ಲಿ ಮಾತ್ರ ಒಂದಷ್ಟು ಮೂಳೆಗಳು ಸಿಕ್ಕಿರುವಂತದ್ದು ಬಿಟ್ರೆ ಬೇರೆ ಎಲ್ಲೂ ಕೂಡ ಅಷ್ಟೇ ಯಾವುದೇ ರೀತಿಯಂತ ಪ್ರಯೋಜನ ಆಗಿಲ್ಲ. ಇದೆಲ್ಲವನ್ನು ಕೂಡ ಅಷ್ಟೇ ನೋಡ್ತಾ ಇದ್ರೆ ಅನ್ಸುತ್ತೆ ಯಾವ ಮಟ್ಟದ ಷಡ್ಯಂತ್ರ ಅನ್ನುವಂಥದ್ದು ಹಿಂದೆ ನಡೆದಿದೆ ಅನ್ನುವಂಥದ್ದು. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಅನಾಮಿಕ ವ್ಯಕ್ತಿಯನ್ನೇ ಇಂಟ್ರಾಗೇಷನ್ ಮಾಡಬೇಕು, ಆತನನ್ನ ಕೂಡಲೇ ಬಂಧನವನ್ನ ಮಾಡಬೇಕು. ಜೊತೆಗೆ ಈ ಒಂದು ಪ್ರಕರಣ ಕೇವಲ SIT ಮಾಡೋದಷ್ಟೇ ಅಲ್ಲದೆ NIAಗೂ ಕೂಡ ವರ್ಗಾವಣೆ ಮಾಡಬೇಕು ಅನ್ನುವಂಥದ್ದು ಬಿಜೆಪಿ ನಾಯಕರ ಪಟ್ಟು. ಏನಕ್ಕೆ NIA ಕೊಡಬೇಕು ಅಂತಂದ್ರೆ ಈಗಾಗಲೇ ಸಾಕಷ್ಟು ರೀತಿಯಂತ ಫಂಡಿಂಗ್ ಬಂದಿದೆ. ಧರ್ಮಸ್ಥಳದ ಹೆಸರನ್ನ ಈ ರೀತಿಯಾಗಿ ಕೆಡಿಸುವಂತಹ ನಿಟ್ಟಿನಲ್ಲಿ ಈಗಾಗಲೇ ಫಂಡಿಂಗ್ ಅನ್ನುವಂಥದ್ದು ಬೇರೆ ಬೇರೆ ಕಡೆಗಳಿಂದ ಬೇರೆ ಬೇರೆ ಮೂಲಗಳಿಂದ ಬಂದಿದೆ. ಆ ಫಂಡಿಂಗ್ ನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದ್ರೆ SITಯ ಬದಲಾಗಿ NIA ಕೊಟ್ರೆ ಈ ಒಂದು ಕೇಸ್ನ ಬೇಗ ಇನ್ವೆಸ್ಟಿಗೇಷನ್ ಮಾಡಬಹುದು ಅನ್ನುವಂಥ ಒಂದು ಒತ್ತಡವನ್ನು ಈಗಾಗಲೇ ಸರ್ಕಾರದ ಮೇಲೆ ಕೂಡ ಆಗ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ SIT ಅಧಿಕಾರಿಗಳು ಕೂಡ ಅಷ್ಟೇ ದೂರುದಾರ ಹೇಳಿದಂತೆ ಎಲ್ಲಾ ಒಂದು ಸ್ಪಾಟ್ಗಳನ್ನು ಕೂಡ ಅಷ್ಟೇ ವಿಸಿಟ್ ಮಾಡ್ತಿದ್ದಾರೆ. ಈಗಾಗಲೇ ಆ ಒಂದು ಸ್ಪಾಟ್ಗಳನ್ನು ಅಗಿಯುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ಮಣ್ಣು ತೆಗೆಯುವಂತ ಒಂದು ಪ್ರಕ್ರಿಯೆಯನ್ನು ಕೂಡ ಮಾಡ್ತಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯಂತ ಪ್ರಯೋಜನ ಇಲ್ಲ. ಆದ್ರೆ ಈಗ SIT ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು, ಕಳೆದ 2 ದಿನಗಳಿಂದಲೂ ಕೂಡ ಅಷ್ಟೇ ಈ ಅನಾಮಿಕ ವ್ಯಕ್ತಿಯನ್ನ ಇಂಟ್ರಾಗೇಷನ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಏನಂತಂದ್ರೆ ಈ ಅನಾಮಿಕ ವ್ಯಕ್ತಿ ಕೊಟ್ಟಂತಹ ಹೇಳಿಕೆಗಳಿಗೂ ಕೂಡ ಅಷ್ಟೇ ವಾಸ್ತವತೆಗೂ ಕೂಡ ಅಷ್ಟೇ ಒಂದಷ್ಟು ದೂರ ದೂರ ಆಗ್ತಾ ಇದೆ. ಈ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಅನಾಮಿಕರನ್ನ 2 ದಿನಗಳಿಂದ SIT ಕಚೇರಿಯಲ್ಲಿ ಇಂಟ್ರಾಗೇಷನ್ ಮಾಡಿದ್ದಾರೆ. ಆತನಿಂದ ಹೇಳಿಕೆಗಳನ್ನ ಪಡ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. 1994ರಿಂದ 2014ರವರೆಗೂ ಕೂಡ ಅಷ್ಟೇ ಆತ ಏನೆಲ್ಲ ಶವಗಳನ್ನ ಎಲ್ಲೆಲ್ಲಿ ಹೂತಾಕಿದ್ದ ಏನು ಅನ್ನುವಂಥದ್ರ ಬಗ್ಗೆ ಸುದೀರ್ಘವಾದಂತಹ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಒಂದು ಕಡೆ ಆಯ್ತು ಅಂತಂದ್ರೆ, ಮತ್ತೊಂದು ಕಡೆ ಈಗ ಈ ಒಂದು ಷಡ್ಯಂತ್ರದ ಹಿಂದೆ ಇರುವಂತಹವ್ರು ಯಾರು, ಬ್ಯಾಕಪ್ ಟೀಮ್ ಯಾವುದು ಅನ್ನುವಂಥದ್ದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದ್ರೆ ಆತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅನ್ನುವಂತಹ ಒತ್ತಾಯವನ್ನು ಕೂಡ ಅಷ್ಟೇ ಬಿಜೆಪಿ ನಾಯಕರು ಒತ್ತಡವನ್ನು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಮಂಪರು ಪರೀಕ್ಷೆಗೆ ಒಳಪಟ್ಟಂತಹ ವೇಳೆಯಲ್ಲಿ ಸತ್ಯಾಂಶ ಏನು ಅನ್ನುವಂಥದ್ದು ಹೊರಗಡೆ ಬರುತ್ತೆ. ಆತರ ಹಿಂದೆ ಇರುವಂತವ್ರು ಯಾರು, ಫಂಡಿಂಗ್ ಎಲ್ಲಿಂದ ಬಂತು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿ ಸಿಗಲಿದೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರನೇ ಆತನನ್ನ ಮಂಪರು ಪರೀಕ್ಷೆಗೂ ಕೂಡ ಒಳಪಡಿಸಬೇಕು ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಸರ್ಕಾರ ಯಾವ ರೀತಿಯಂತ ನಿರ್ಧಾರವನ್ನ ಕೈಗೊಳ್ಳುತ್ತೆ, ತನಿಖಾಧಿಕಾರಿಗಳು ಏನ್ ನಿರ್ಧಾರವನ್ನ ಮಾಡ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಅಷ್ಟೇ ಕುತೂಹಲ ಇರುವಂತದ್ದು. ಆದ್ರೆ ಸದ್ಯಕ್ಕಂತೂ SIT ಅಧಿಕಾರಿಗಳು ಹೇಳ್ತಿರುವಂತದ್ದು ಇನ್ನೂ ಕೂಡ ಆತ ಇನ್ನು 2 ಸ್ಪಾಟ್ ಗಳನ್ನ ತೋರಿಸ್ತೀನಿ ಅಂತ ಹೇಳ್ತಿದ್ದಾನೆ. ಆದ್ರೆ ನಾವು ಸ್ಪಾಟ್ ಗಳಿಗೆ ಹೋಗಿ ಅಗಿಯುವಂತ ಪ್ರಕ್ರಿಯೆಯನ್ನ ತಾತ್ಕಾಲಿಕವಾಗಿ ನಿಲ್ಸಿದೀವಿ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಒಂದಷ್ಟು ಮಹಜರು ಪ್ರಕ್ರಿಯೆಗಳು ಇನ್ನೂ ಕೂಡ ಅಷ್ಟೇ ಪೆಂಡಿಂಗ್ ಇರುವಂತದ್ದು. ಆ ಒಂದು ಮಹಜರು ಪ್ರಕ್ರಿಯೆಗಳನ್ನ ಬಹುತೇಕ ನಾಳೆ ಕಂಪ್ಲೀಟ್ ಮಾಡ್ಕೊಳ್ತಿದ್ದಾರೆ. ಇನ್ನು ಇವತ್ತು ಸಂಜೆಯ ಒಳಗಾಗಿಯೇ ಗೃಹ ಸಚಿವರಿಗೂ ಕೂಡ ಅಷ್ಟೇ ಮಧ್ಯಂತರ ತನಿಖಾ ವರದಿಯನ್ನು ಕೂಡ ಅಷ್ಟೇ ಕೊಡೋದಕ್ಕೆ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಬಿಜೆಪಿ ನಾಯಕರು ಒಂದು ಪಟ್ಟಿಡಿದಿರುವಂತದ್ದು, ಸದನದಲ್ಲಿ ಮಧ್ಯಂತರ ವರದಿ ಏನು, ಇನ್ವೆಸ್ಟಿಗೇಷನ್ ಇಲ್ಲಿಂದ ಏನಾಯ್ತು, ಯಾಕಂದ್ರೆ ರಾಜ್ಯದ ಜನರಿಗೆ ಒಂದ್ ರೀತಿಯಂತ ಕೆಟ್ಟ ಸಂದೇಶವನ್ನ ಕೊಡುವಂತ ಒಂದು ಪ್ರಯತ್ನ ಈ ಒಂದು ಪ್ರಕರಣದಿಂದ ಆಗ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ವಾಸ್ತವಾಂಶ ಏನು, ನಿಜ ಏನು, SIT ಇಲ್ಲಿವರೆಗೆ ಏನ್ ಇನ್ವೆಸ್ಟಿಗೇಷನ್ ಮಾಡಿದೆ, ಮಣ್ಣು ಈಗಾಗಲೇ ಇವರು ಅಡಿಗಳಗಟ್ಟಲೆ ಮಣ್ಣು ತೆಗಿತಿದ್ದಾರೆ, ಅಲ್ಲಿ ಏನ್ ಸಿಕ್ತು ಅನ್ನುವಂಥದ್ರ ಸತ್ಯಾಂಶವನ್ನ ಜನರ ಮುಂದೆ ಇಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಈಗಾಗಲೇ ಬಿಜೆಪಿ ನಾಯಕರು ಮಾಡ್ತಿದ್ರು. ಇದೇ ಒಂದು ಕಾರಣಕ್ಕೋಸ್ಕರ ಗೃಹ ಸಚಿವರು ಈಗಾಗಲೇ ಪ್ರಾಥಮಿಕ ತನಿಖಾ ಮಾಹಿತಿ ಏನು ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಪ್ರಣಬ್ ಮೊಹಂತಿ ಅವರಿಂದ ಪಡ್ಕೊಂಡಿದ್ದಾರೆ.
ಓಕೆ,
ಅದರ ರಿಪೋರ್ಟ್ ಬಹುತೇಕ ಇವತ್ತು ಸಂಜೆ ಗೃಹ ಸಚಿವರ ಕೈ ಸೇರುವಂತಹ ಸಾಧ್ಯತೆ ಇದ್ದು, ನಾಳೆ ಈ ಎಲ್ಲಾ ವಿಚಾರಗಳನ್ನು ಕೂಡ ಅಷ್ಟೇ ಸದನದಲ್ಲಿ ಗೃಹ ಸಚಿವರು ಪ್ರಸ್ತಾಪ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದು ಇನ್ನೂ ಕೂಡ ಅಷ್ಟೇ ಪ್ರಶ್ನೆಯಾಗಿಯೇ ಉಳಿದಿರುವಂತಹದ್ದು. ನವಿತಾ.
ಹಾಗೆ ಸಂಪರ್ಕ.